ಹಿಂದೆ ಯಾವ್ದಾದ್ರು ನಿಮ್ಮ ಮೂವಿಗಳು ಕಡಿಮೆ ಅವಧಿನಲ್ಲಿ ಆಗಿದ್ದು ಅಂತ ಏನಾದ್ರು ಜ್ಞಾಪಕ ಇದೆಯಾ?
ತುಂಬ ಹಿಂದೆ ಕೆಲವು ಏನಾಗಿರುತ್ತೆ, ಒಂದು ಬೇಗ ಬೇಗ ಸುತ್ತಿರ್ತೀವಲ್ಲ,
ಅದೇ ಓಕೆ, ನಿಜ
ಅದು ತಪ್ಪು ಅಂತ ನಾನು ಹೇಳಲ್ಲ. ಅವತ್ತಿಗೆ ಆಗಿದೆ, ಅವತ್ತಿಗೆ ಮಾರ್ಕೆಟು ಲೋ ಇರ್ಬೋದೇನೋ ನಮ್ಮದು ಗೊತ್ತಿಲ್ಲ, ಇಷ್ಟೇ ಬಡ್ಜೆಟಲ್ಲಿ ತೆಗಿಬೇಕು ಅಂತ ಇರುತ್ತೇನೋ ಗೊತ್ತಿಲ್ಲ.
ಕರೆಕ್ಟ್. ಆಮೇಲೆ ಈಗಿನ ಎಕ್ಸ್ಪೆಕ್ಟೇಷನ್ಸ್ ಇದೆಯಲ್ಲ ಸರ್, ಸಾಮಾನ್ಯ ಅಲ್ಲ ಅದು.
ಇದು ಯಾಕೆ ಸರ್ ಎಲ್ಲರೂ ಮಾತಾಡ್ತಾ ಇರೋದು ಅಂದರೆ, ಇದು ಬೇಗ ಮುಗಿಸಿದ್ವಿ ಅನ್ನೋದಕ್ಕಲ್ಲ, ಈ ಥರ ಸಿನಿಮಾ ಇಷ್ಟು ಬೇಗ ಮುಗಿಸಿದ್ವಲ್ಲ ಅಂತ.
ಹೌದು, ಅಷ್ಟು ಅಷ್ಟು
ನೀವು ಟ್ರೈಲರ್ ನೋಡಿದ್ರೆ ಎಷ್ಟು ಆ್ಯಕ್ಷನ್ಸ್ ಇದೆ, ಎಷ್ಟು ಡ್ಯಾನ್ಸಸ್ಸು, ಎಷ್ಟು ಫೈಟ್ಸು, ಎಷ್ಟು ಸಾಂಗ್ಸು, ಎಷ್ಟು ಸೀನ್ಸು, ಇದಿಷ್ಟು ಇಟ್ಕೊಂಡು ನಿಮಗೆ ಮಾಡೋದಿದೆಯಲ್ಲ.
ನೋಡಬೇಕು ಅಂತ ಅನಿಸುತ್ತೆ. ಹೌದು,
Because every time song ಅಂದರೆ ಸರ್ 5 ದಿನ ಹೊರಟೋಗುತ್ತೆ ಮಿನಿಮಮ್.
ಹೌದು,
ಫೈಟ್ ಅಂದರೆ 7 ದಿನ, 8 ದಿನ, 11 ದಿನ, 12 ದಿನ ಆಗಿದೆ ಕೆಲವು ಫೈಟ್ಸ್ಗಳು.
ಹ್ಞೂ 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 ಅಲ್ಲ, ನನಗನ್ಸುತ್ತೆ ಇದೇ ಕಾರಣದಿಂದಲೇ ಹೆಂಗ್ ಗೊತ್ತಾ ಈ ಹೀರೋಯಿನ್ಗಳು ಬಿಟ್ಬಿಟ್ರೆ ನೀವು ಅಂತ ಹೇಳಿ ಅಂತ.
ಇದೆಲ್ಲ ಇಟ್ಕೊಂಡು
ಕಳೆದ ಸಿನಿಮಾದಲ್ಲೂ ಹೀರೋಯಿನ್ ಇಲ್ಲ, ಈ ಸಿನಿಮಾದಲ್ಲೂ ಹೀರೋಯಿನ್ ಇಲ್ಲ.
ಆ ಥರ. ಬಟ್ ಏನಾಗುತ್ತೆ ಸರ್, ನನ್ನ ಒಂದು ದೃಷ್ಟಿಕೋನದಲ್ಲಿ ಒಂದು ನಾಯಕಿ ನಟಿ, ಒಂದು ನಾಯಕ, ಒಂದು ಹೀರೋಯಿನ್ ಅಂತ ಹಾಕೊಂಡ್ರೆ ಸರ್ ಒಂದು ಜಸ್ಟಿಫಿಕೇಶನ್ ಇರಬೇಕು sir. She shouldn't become a property in my film.
Correct.
ಬೇಕಾದಾಗ ಬನ್ನಿ ಒಂದು ಹಾಡು ಹೇಳಿ, ಬೇಡ ಅಂದಾಗ ಹೋಗ್ರಿ ವಿಲನ್ ಇದ್ದಾನೆ ನೋಡ್ಕೋತೀವಿ ನಾವು ಅನ್ನೋ ಥರ ಹಂಗಾಗಬಾರ್ದು. ನನ್ನ ಸಿನಿಮಾಗಳಲ್ಲಿ ನಾನು ಇಷ್ಟಪಡೋದು ಅವ್ರ ಕ್ಯಾರೆಕ್ಟರ್ ಏನು ಹೇಳಿ, ಅವ್ರಿಗೇನಾರು ಒಂದು ಇರಬೇಕು, ಇಲ್ಲಾಂದ್ರೆ ಬೇಡ ಅಂತ. ಈ ಸಿನಿಮಾದಲ್ಲೂ ಫಸ್ಟು ಆ್ಯಕ್ಚುಲಿ ಲಾಸ್ಟ್ ಸಿನಿಮಾ ದಬಾವ್ ಪ್ರೆಷರ್ ಮೇಲೆ ಈ ಸಿನಿಮಾದಲ್ಲಿ ಬರ್ಕೊಂಡ್ ಬಂದಿದ್ದು ಡೈರೆಕ್ಟ್ರು.
ಹ್ಞೂ
ಕತೆ ಹೇಳ್ಬೇಕಾದ್ರೆ ನಗಾಡ್ದೆ ನಾನು, ಏನ್ರಿ ಅದು ಸರ್?
ಹ್ಞೂ
ಇಲ್ಲ ಸರ್, ಫ್ಯಾನ್ಸ್ ரொம்ப ಆಸೆ ಪಡ್ರಾರು, ವೇಣು ಸರ್. ಸರ್ ಅದು ಬೇಡ, ಅದೆಲ್ಲ ಪನ್ನ ಒಂದು ಸ್ಟೋರಿ ಇದಾಗುತ್ತೆ, ಇಲ್ಲ ಏನಕ್ಕೆ ಅದು ಇರುಕಿ ಸರ್ ಬೇಡನ ಅದು ಏನು ಅಂತಂದರು. ಅದೇ ಸರ್ ಸಿಂಪಲ್, ಕತೆಗೆ ಆನೆಸ್ಟ್ ಆಗಿರೋಣ, ಅಲ್ಲಿ ಏನು ಬೇಕೋ ಬೇಕು, ಏನು ಬೇಡವೋ ಬೇಡ, ಬೇಡ ಈ ಸಿನಿಮಾಗೆ ಬೇಡ, ಈ ಸಿನಿಮಾಗೆ ಲೇಟ್ ಆಗುತ್ತೆ, ಇದು ಹಿಂಗಿದೆ ಹಂಗೆ ಹೋಗ್ಲಿ, ಸುಮ್ಮನೆ ಇದ್ಬಿಡಿ, ಇನ್ನೊಂದು ಸಿನಿಮಾ ಮಾಡೋಣ ಆಮೇಲೆ, ಬೇಡ ಈಗ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಂದು ಬರಲಿಲ್ಲ.
ನೋಡಿ, ನೀವು ಅವಾಗ ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರಿ, ಈ ನಡುವೆ ಏನು ಅಂದರೆ ಸಿನಿಮದ್ದು ಇದು ಮುಂದಕ್ಕೆ ಹೋಯ್ತು, ಅವಾಗ ನಡುವೆ ಏನಾದರೂ ಮಾಡಬೇಕು ಅಂತ ಅನ್ನಿಸ್ತಲ್ಲ. ಸೊ ಆ ಸಂದರ್ಭದಲ್ಲಿ ನಿಮ್ಮ ಇದ್ರಲ್ಲಿ ನೀವು ಬ್ಯುಸಿ ಇದ್ರಿ, ಗ್ಯಾಪ್ ಆಗಿತ್ತು, ಈ ವರ್ಷದಲ್ಲಿ ಒಂದು ಸಿನಿಮಾ ಕೊಡಬೇಕಪ್ಪ, ಸೊ ಅದ್ರದ್ದು ನಮ್ಮ ಯೋಜನೆಗಳು ಸ್ವಲ್ಪ ಮುಂದಕ್ಕೆ ಹೋಗಿದೆ, ಮುಂದಿನ ಸಿನಿಮಾಗಳದ್ದು ಏನು ಮಾಡೋದು, ಏನಾದರೂ ಒಂದು ಮಾಡಬೇಕು ಅಂತ ನಿರ್ದೇಶನ ಸ್ವಿಚ್ ಓವರ್ ಆದ್ರಿ ನೀವು.
ಯಾವುದು? ಹೌದು,
ನನಗೆ ಯಾವಾಗಲೂ ನಿಮ್ಮಲ್ಲಿ ಕಾಣುವಂಥ ಒಂದು ಗುಣ ಅಂತಂದರೆ ಸುದೀಪ್ ಅವರೇ, ಆ ಸ್ವಿಚ್ ಓವರ್ ಆಗುವಂಥ ಒಂದು ಮನೋಭಾವನೆ. ನೀವು ಸುಮ್ಮ ಕೂತ್ಕೊಳ್ಳಲ್ಲ ನೋಡಿ, ನೀವು ಒಂದು ಆಟ ಆಡಿಸ್ತೀರಿ, ಇನ್ವಾಲ್ವ್ ಆಗ್ತೀರಿ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತೀರಿ, ಬಿಗ್ ಬಾಸ್ ಮಾಡ್ತೀರಿ, ಸಿನಿಮಾ ಮಾಡ್ತೀರಿ, ಕಬಡ್ಡಿ ಆಡಿಸೋದ್ರಿಂದ ಹಿಡಿದು ಕ್ರಿಕೆಟ್ ಆಡಿಸೋದ್ರ ತನಕ ನಿಮ್ಮನ್ನು ನೀವು ಅಂದರೆ ಸ್ವಿಚ್ ಓವರ್ ಆಗೋದು ಹೆಂಗೆ ಅನ್ನೋದನ್ನು ನಿಮ್ಮ ನೋಡಿ ಕಲಿಬೇಕು ಅಂತ. ಹೆಂಗೆ ಸರ್ ಅದು?
ಮಾಡಬೇಕು ಸರ್, ಮಾಡಬೇಕು, ನಿಮ್ದಲ್ವ ಲೈಫು, ಮಾಡಬೇಕು. ಸುಮ್ಮನೆ ಕೂತ್ಕೋಬಾರ್ದು ಯಾವತ್ತು. ಸುಮ್ಮನೆ ಕೂರಕ್ಕೆ ಒಂದು ಟೈಮ್ ಬರುತ್ತೆ, ನೀವು ಬೇಡ ಅಂದ್ರೂ ಅವಾಗ ಕೂರೋಣ, ಅವಾಗ ನೀವು ಬೇಡ ಅಂದ್ರೂ ಸುಮ್ಮನೆ ಕೂರ್ಬೇಕಾಗತ್ತೆ.
ಬಟ್ ಇವಾಗಲ್ಲ, ಇವಾಗ industry needs films, I need a film, fans and friends needs a film, lot of people need work. ಎಲ್ಲದಕ್ಕಿಂತ ಹೆಚ್ಚಾಗಿ ಮನೇಲಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಏನೋ ಆಗಿದೆ ಜೀವನದಲ್ಲಿ ಏನೋ ಮಾಡಿಬಿಟ್ಟಿದ್ದೀವಿ ಅಂದ್ಕೊಂಡು ಕೂತ್ಕೊಳ್ಳೋ ನಾನಲ್ಲ. I need work and ಅದು ಹಾಗಂದ್ಬಿಟ್ಟು ಯಾವುದೋ ಸಿನಿಮಾನೂ ಮಾಡಲ್ಲ ನಾನು. ನನಗೆ ಕಾನ್ಫಿಡೆನ್ಸ್ ಬರಬೇಕು, ನನಗೆ ಅದೊಂದು ದೊಡ್ಡ ಜವಾಬ್ದಾರಿ, ಸಿನಿಮಾ ಅನ್ನೋದೊಂದು ಜವಾಬ್ದಾರಿ.
ಕರೆಕ್ಟ್. ಅಷ್ಟು ಸುಲಭ ಒಪ್ಕೊಳ್ಳಲ್ಲ ನೀವು.
ನಾನು ಹೇಳಿದ್ನಲ್ಲ ಇವಾಗ ನಿಮಗೆ ಸರ್, ಪ್ರಪಂಚದ ಅತಿ ಅದ್ಭುತವಾದಂಥ ಸಿನಿಮಾ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ ಸರ್, ಕೆಟ್ಟ ಸಿನಿಮಾ ಮಾಡಬಾರ್ದು. ಅಷ್ಟು ತಲೆಯಲ್ಲಿ ಇಟ್ಕೋತೀನಿ ಒಂದು ಸ್ಕ್ರಿಪ್ಟ್ ಕೇಳ್ಬೇಕಾರೆ ಮಾಡ್ಬೇಕಾರೆ. ಸೊ ಅದನ್ನು ನೋಡೋಣ, ಬೈಕೊಂಡು ಹೊರಗಡೆ ಬರಬಾರ್ದು.
ಕರೆಕ್ಟ್.